ಹಾಗೆ ಮಾಡ್ತೀವಿ. ನೋಡಿ ಸ್ನೇಹಿತರೆ, ನಾನು ಇವತ್ತು ಹೊನ್ನಾವರ ತಾಲೂಕು ಕರ್ಕಿ ಗ್ರಾಮ ಬೇಲೆಗದ್ದೆ ಭಾಗದಲ್ಲಿದ್ದೇನೆ, ಕರ್ಕಿಯಲ್ಲಿದ್ದೇನೆ. ನೋಡಿ, ಇಲ್ಲೊಂದು ಅಂದವಾದ ಮಲೆನಾಡು ಗಿಡ್ಡ ತಳಿಯ ಗೂಳಿ ನಂದಿ ಮೇಯ್ತಾ ಇದೆ. ನೋಡಿ, ಇದು ಈಗ ನಿಜವಾಗಿ ಜನವರಿ ತಿಂಗಳ ಸಮಯ, ಚಳಿ ಬೀಳಬೇಕಿತ್ತು. ಆದರೆ ಈಗ ಪ್ರಕೃತಿಯ ಒಂದು ಏನೋ ಒಂದು ವಿಕೋಪದಿಂದಾಗಿ ಈಗ ಮಳೆ ಆಗ್ತಾ ಇದೆ. ಒಂದು ಎರಡು ಮೂರು ದಿನ ಮಳೆ ಹೊಯ್ದಿದೆ ನಿನ್ನೆ ಮೊನ್ನೆ ಎಲ್ಲ. ಹಾಗಾಗಿ ನೋಡಿ, ಎಲ್ಲ ಭೂಪ್ರದೇಶಗಳೆಲ್ಲ ಮತ್ತೆ ಎರಡೇ ದಿನದ ಮಳೆಗೆ ಹಸಿರಾಗಿ ನಿಂತಿದೆ. ನೋಡಿ, ಇಲ್ಲೊಂದು ನಂದಿ ಮೇಯ್ತಾ ಇದೆ. ಹಸಿರು ನೋಡಿ ಇಲ್ಲಿ ಬಂದು ಮೇಯ್ಲಿಕ್ಕೆ ಶುರು ಮಾಡಿದೆ. ಹಾಗೆ ಇಲ್ಲೊಂದು ಬೆಳ್ಳಕ್ಕಿ ನೋಡಿ, ಅದು ಈ ನಂದಿಯ ಜೊತೆಗಿತ್ತು, ನಾನು ಬಂದಿದ್ದರಿಂದ ಹಾರೋಯ್ತು. ನೋಡಿ, ಇಲ್ಲೇ ಸ್ವಲ್ಪ ಮುಂದಕ್ಕೆ ಹೋದರೆ ಇಲ್ಲಿ ಶರಾವತಿ ನದಿಯ ಉಪನದಿ ಬಡಗಣಿ ನದಿ ಇಲ್ಲಿ ನೋಡಬಹುದು ನಾವು. ಈ ಬಡಗಣಿ ನದಿಗೆ ಅಡ್ಡಲಾಗಿ ಇಲ್ಲೇ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ತೂಗು ಸೇತುವೆ ಸಹ ನಿರ್ಮಿಸಿದ್ದಾರೆ. ಮತ್ತು ನೋಡಿ, ನಾನೀಗ ನದಿಯ ಹೊಳೆಯ ಕಡೆಗೆ ಹೋಗ್ತಾ ಇದ್ದೇನೆ. ಇದು ಇಲ್ಲಿ ಕರ್ಕಿ ಗ್ರಾಮದ ತಪ್ಪಲಕೇರಿ ಅನ್ನುವಲ್ಲಿ ಬಂದು ಶರಾವತಿ ನದಿ ಸಮುದ್ರವನ್ನು ಸೇರುತ್ತೆ. ಸಮುದ್ರವನ್ನು ಸೇರಿದ ತಕ್ಷಣ ಅಲ್ಲಿಯ ಒಂದು ನೀರಿನ ಒಂದು ಒತ್ತಡದಿಂದಾಗಿ ಬಲಗಡೆಗೆ ಕವಲಾಗಿ ನೀರು ಸ್ವಲ್ಪ ಹರಿದಿದೆ. ಆ ಬಲಗಡೆ ಹರಿದಿರುವಂಥ ನೀರು ಬಡಗಣಿ ಹೊಳೆಯಾಗಿ ಮುಂದುವರೆದಿದೆ. ಅದು ಶರಾವತಿ ನದಿಯ ಉಪನದಿಯಾಗಿದೆ. ನೋಡಿ, ನಾನೀಗ ಈ ನದಿಯ ದಡಕ್ಕೆ ಬರ್ತಾ ಇದ್ದೇನೆ. ನೋಡಿ, ನಿಮಗೀಗ ಕಾಣಿಸ್ತಾ ಇರ್ಬೋದು, ಇದು ಬಡಗಣಿ ನದಿಯ ಒಂದು ಚಿಕ್ಕದಾದ ನೋಟ. ಸ್ನೇಹಿತರೆ, ಹಾಗೆ ಈ ಕಡೆ ಎಡಗಡೆಯಲ್ಲಿ ನೋಡಿ, ಇಲ್ಲಿ ನಿಮಗೆ ತೂಗು ಸೇತುವೆ ಕಾಣಿಸ್ತಾ ಇರ್ಬೋದು. ನೋಡಿ, ಅದರ ಪಿಲ್ಲರು ಕಾಣ್ತಾ ಇದೆ ನೋಡಿ ಇಲ್ಲಿ. ನೋಡಿ, ತೂಗು ಸೇತುವೆ ಸ್ವಲ್ಪ ದೂರದಲ್ಲಿದ್ದೇನೆ ನಾನು, ಹಾಗಾಗಿ ಅದರ ನೋಡಿ ಒಂದು ಅರ್ಧ ಕಿಲೋಮೀಟ್ರ್ ಇರ್ಬೋದು ಅದು ತೂಗು ಸೇತುವೆ.
ನೋಡಿ, ಸೂರ್ಯನ ಬೆಳಕಿಗೆ ಈ ನೀರು ಹಸಿರು ಬಣ್ಣವನ್ನು ಪಡೆದಿದೆ. ಕೆಲವೊಂದು ಕಡೆ ಕೆಲವೊಂದು ನದಿಗಳು ನೀಲಿ ಬಣ್ಣವನ್ನು ಹೊಂದಿರ್ತವೆ. ಈ ನದಿ ಹಸಿರು ಬಣ್ಣದ ಬಣ್ಣವನ್ನು ಹೊಂದಿದೆ ನೀರು. ನೋಡಿ, ಅತ್ಯಂತ ಸುಂದರವಾದ ಸ್ಥಳ ಮತ್ತು ಅತ್ಯಂತ ಉತ್ತಮವಾದಂಥ ವಾತಾವರಣ ಇಲ್ಲಿದೆ. ಆರೋಗ್ಯಕ್ಕೆ ಉತ್ತಮವಾದಂಥ ವಾತಾವರಣ ಇದೆ ಇಲ್ಲಿ. ಇಲ್ಲಿ ಬಂದು ಕೂತ್ಕೊಂಡು ಆರಾಮವಾಗಿ ಒಳ್ಳೆಯ ಗಾಳಿಯನ್ನು ಸವಿದು ಆನಂದಿಸಬಹುದು ಸ್ನೇಹಿತರೆ. ಈ ವಿಡಿಯೋವನ್ನು ನೋಡಿ ಆನಂದಿಸಿ. ನೋಡಿ, ಇಲ್ಲೊಂದು ಬೈಕನ್ನು ತೂಗು ಸೇತುವೆ ಮೇಲೆ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ. ನೋಡಿ, ಕಾಣ್ತಾ ಇರ್ಬೋದು, ನಿಧಾನವಾಗಿ ಚಲಿಸ್ತಾ ಇದೆ. ಅಲ್ಲೊಬ್ಬರು ಜನ ದಾಟ್ತಾ ಇದ್ರು, ಅದಕ್ಕಾಗಿ ಸ್ವಲ್ಪ ನಿಧಾನ ಮಾಡಿದ್ರು. ನೋಡಿ, ದಾಟಿದ್ರು. ನೋಡಿ, ಈ ವಿಡಿಯೋವನ್ನು ನೋಡಿ ಆನಂದಿಸಿ.